ಇಂದು ನಾನು ರಾಷ್ಟ್ರೀಯ ಪೌಷ್ಟಿಕಾಂಶ ಸಪ್ತಾಹದ ಪ್ರಯುಕ್ತ ಕೆಲವು ಆಹಾರ ಸಂಬಂಧಿತ ವಿಷಯಗಳ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಇಂದಿನ ಮಾತುಕತೆ ಕೇವಲ ಹೊಟ್ಟೆ ತುಂಬುವ ವಿಷಯದ ಬಗ್ಗೆ ಅಲ್ಲ. ಇದು ನಮ್ಮ ದೇಹದ ಪ್ರತಿಯೊಂದು ಜೀವಕೋಶದ ಶಕ್ತಿ, ಸ್ನಾಯುಗಳ ವಿಕಸನ, ಮೆದುಳಿನ ನೆನಪು, ಮನಸ್ಸಿನ ಶಾಂತಿ, ರೋಗನಿರೋಧಕ ಶಕ್ತಿಯ ಸಂಬಂಧಿತ ಚರ್ಚೆಯಾಗಲಿದೆ. ಸರಿಯಾದ ಆಹಾರ ಎಂದರೆ ಕೇವಲ ಹೊಟ್ಟೆಯು ತುಂಬುವ ತನಕ ತಿನ್ನುವುದು ಅಲ್ಲ. ಇದು ಎಲ್ಲಾ ಪದಾರ್ಥಗಳ ಸಮತೋಲನ, ವೈವಿಧ್ಯತೆ, ಪ್ರಮಾಣದ ನಿಯಂತ್ರಣ, ಕಾಲಕ್ಕೆ ತಕ್ಕ ಆಯ್ಕೆ, ಸ್ಥಳೀಯ ಪದ್ಧತಿ ಮತ್ತು ವೈಜ್ಞಾನಾಧಾರಿತ ಅರಿವು ಒಳಗೊಂಡಿರಬೇಕು. ಇದಕ್ಕೆ ಒಂದು ಸರಳ ಉದಾಹರಣೆ ಎಂದರೆ ನಮ್ಮ ಮನೆಯ ಊಟದ ಪದ್ಧತಿ. ಅದರಲ್ಲಿ ಅನ್ನ, ಸಾರು, ಪಲ್ಯ, ಮಜ್ಜಿಗೆ ಮತ್ತು ಮಾಂಸಾಹಾರಿಯಾದರೆ ಕೋಳಿ, ಮೀನು ಅಥವಾ ಮೊಟ್ಟೆ ಒಳಗೊಂಡಿರುತ್ತದೆ. ಈ ಊಟದ ತಟ್ಟೆಯನ್ನು ಪೋಷಣೆಯ ದೃಷ್ಟಿಕೋನದಿಂದ ನೋಡಿದರೆ ಎಲ್ಲ ಪೋಷಕಾಂಶಗಳಿಂದ ಸಮೃದ್ಧವಾಗಿರುತ್ತದೆ. ಅದು ಹೇಗೆಂದರೆ, ಅನ್ನದಿಂದ ಕಾರ್ಬೋಹೈಡ್ರೇಟ್, ಸಾಂಬಾರಿನ ತರಕಾರಿ ಮತ್ತು ಪಲ್ಯದಿಂದ ವಿಟಮಿನ್, ಖನಿಜ ಮತ್ತು ನಾರಿನಾಂಶ, ಸಾಂಬಾರಿನ ಬೇಳೆ ಅಥವಾ ಮಾಂಸಾಹಾರಿ ಪದಾರ್ಥದಿಂದ ಪ್ರೋಟೀನ್, ಮಜ್ಜಿಗೆಯಿಂದ ಕ್ಯಾಲ್ಸಿಯಂ ಹಾಗೂ ನೀರಿನಾಂಶ ದೊರೆಯುತ್ತದೆ. ಪ್ರತಿದಿನ ಇಂತಹ ಸಮತೋಲಿನ ಆಹಾರವನ್ನು ಸರಿ ಪ್ರಮಾಣದಲ್ಲಿ ತಿಂದರೆ ಆರೋಗ್ಯಕ್ಕೆ ಯಾವುದೇ ತೊಂದರೆ ಆಗುವುದಿಲ್ಲ ಮತ್ತು ಊಟವೇ ನಮ್ಮ ಔಷಧಿ ಎಂಬುವ ವಾಕ್ಯಕ್ಕೆ ಸರಿಯಾದ ಅರ್ಥ ಸಿಗುತ್ತದೆ. ಯಾಕೆ ಎಲ್ಲ ಆಹಾರ ಗುಂಪುಗಳನ್ನು ನಾವು ಸೇವಿಸಬೇಕು, ಅದರ ಪ್ರಯೋಜನಗಳೇನೆಂದು ತಿಳಿಯೋಣ. ಮೊದಲಿಗೆ ಧಾನ್ಯಗಳು ಮತ್ತು ಸಿರಿಧಾನ್ಯಗಳು. ಇವುಗಳು ನಮ್ಮ ದೈನಂದಿನ ಇಂಧನ ಮತ್ತು ನಮ್ಮ ಭಾರತೀಯ ಆಹಾರ ಪದ್ಧತಿಯ ಪ್ರಮುಖ ಭಾಗವಾಗಿದೆ. ಆದರೆ ಹಳೆಯ ಕಾಲದಲ್ಲಿ ಈ ಅಭ್ಯಾಸ ಯಾವುದೇ ಆರೋಗ್ಯ ಸಂಬಂಧಿತ ತೊಂದರೆ ಉಂಟು ಮಾಡುತ್ತಿರಲಿಲ್ಲ. ಈಗಿನ ಕಾಲದಲ್ಲಿ ಈ ಪದ್ಧತಿಯೇ ನಮ್ಮ ಎಲ್ಲ ಅನಾರೋಗ್ಯಕ್ಕೆ ಮೂಲ ಕಾರಣ ಎಂದು ಜನರು ಮಾತನಾಡುತ್ತಾರೆ. ಹಾಗೆ ನೋಡಿದರೆ ದೋಷವು ನಾವು ತಿನ್ನುವ ಧಾನ್ಯದ್ದಲ್ಲ, ಬದಲಿಗೆ ನಮ್ಮ ದೈನಂದಿನ ದಿನಚರಿಯದ್ದು. ಮೊದಲಿನ ಕಾಲದಲ್ಲಿ ಮೈ ಬಗ್ಗಿಸಿ ಕೆಲಸ ಮಾಡುವುದರಿಂದ ತಿಂದ ಆಹಾರವು ಸಂಪೂರ್ಣವಾಗಿ ದೇಹವು ಬಳಸಿಕೊಳ್ಳುತ್ತಿತ್ತು. ಈಗಿನ ಕಾಲದಲ್ಲಿ ಎಲ್ಲರೂ ಕುಳಿತು ಬಾಳುವ ಅಭ್ಯಾಸದಿಂದ ತಿಂದ ಆಹಾರವು ಸಂಪೂರ್ಣವಾಗಿ ಉಪಯೋಗವಾಗದ ಕಾರಣ ದೇಹದಲ್ಲಿ ಕೊಬ್ಬಿನ ಪರಿವರ್ತನೆಯಾಗಿ ಎಲ್ಲ ಸಮಸ್ಯೆಗೆ ಕಾರಣವಾಗುತ್ತದೆ. ಹಾಗಾಗಿ ಮುಖ್ಯ ಅಪರಾಧಿ ಧಾನ್ಯವಲ್ಲ, ಬದಲಾಗಿ ನಾವು ತಿನ್ನುವ ಪ್ರಮಾಣ ಮತ್ತು ಬಳಸಿಕೊಳ್ಳುವ ವಿಧಾನವಾಗಿದೆ. ಇನ್ನು ಸಿರಿಧಾನ್ಯಗಳ ವಿಷಯಕ್ಕೆ ಬಂದರೆ ನಮ್ಮ ದೇಶವು ವಿಶ್ವದಲ್ಲೇ ಅತಿ ಹೆಚ್ಚು ಸಿರಿಧಾನ್ಯವನ್ನು ಉತ್ಪಾದಿಸುತ್ತದೆ. ಆದರೆ ವಿಪರ್ಯಾಸವೇನೆಂದರೆ ನಮ್ಮ ಹೊಸ ಪೀಳಿಗೆಗೆ ಅದರ ಮಹತ್ವವೇ ಅರಿಯದು. ಹಾಗಾಗಿ ನಮ್ಮ ರಾಷ್ಟ್ರ ಸರ್ಕಾರವು ಅರಿವು ಮೂಡಿಸುವ ಸಲುವಾಗಿ ಎರಡು ಸಾವಿರದ ಇಪ್ಪತ್ಮೂರರನ್ನು ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷವಾಗಿ ಘೋಷಿಸಿತ್ತು. ಇದಾದ ಬಳಿಕ ಎಲ್ಲರೂ ಈಗ ಸಿರಿಧಾನ್ಯಗಳನ್ನು ಸೂಪರ್ ಫುಡ್ ಎಂದು ಪರಿಗಣಿಸಿ ವಿಧವಿಧವಾಗಿ ಸೇವಿಸಲು ಪ್ರಯತ್ನಿಸುತ್ತಾರೆ. ಆದರೆ ಇವುಗಳಲ್ಲಿ ಅಲಂಕಾರಿಕವಾಗಿ ತಿನ್ನುವ ಬದಲು ಹಳೇ ಕಾಲದ ಸುಲಭ ಪಾಕವಿಧಾನದಿಂದ ಮಾಡಿ ತಿನ್ನುವುದು ಉತ್ತಮ. ಏಕೆಂದರೆ ಯಾವುದೇ ವಸ್ತುವನ್ನು ನಾವು ಅತಿಯಾಗಿ ಅಲಂಕರಿಸಲು ಹೋದರೆ ಅದು ಅದರ ಮೂಲ ಸತ್ವವನ್ನು ಕಳೆದುಕೊಳ್ಳುತ್ತದೆ. ಆಹಾರದ ವಿಷಯದಲ್ಲೂ ಇದು ಸತ್ಯ. ಆಗ ಅಂಥ ಪೌಷ್ಟಿಕಾಂಶರಹಿತ ಪದಾರ್ಥವನ್ನು ದೇಹಕ್ಕೆ ಯಾವುದೇ ರೀತಿಯಲ್ಲಿ ಉಪಯೋಗವಾಗುವುದಿಲ್ಲ. ಉದಾಹರಣೆಗೆ, ರಾಗಿಯನ್ನು ಹತ್ತು ಹಲವು ಪ್ರಕ್ರಿಯೆಯಿಂದ ಚಿಪ್ಸ್ ಮಾಡುತ್ತಾರೆ. ಅದಕ್ಕೆ ಕೃತಕ ಪದಾರ್ಥಗಳನ್ನು ಹಾಕುತ್ತಾರೆ. ಅದರ ಬದಲಿಗೆ ಸುಲಭವಾಗಿ ಮನೆಯಲ್ಲೇ ರಾಗಿ ರೊಟ್ಟಿ ಮಾಡಿದರೆ ಅದು ತಾಜವಾಗಿಯೂ ಇರುತ್ತದೆ, ರುಚಿಕರ ಕೂಡ ಇರುತ್ತದೆ. ಇನ್ನು ಬೇಳೆಕಾಳುಗಳ ವಿಷಯಕ್ಕೆ ಬರುವುದಾದರೆ ಅವುಗಳಲ್ಲಿ ಉತ್ತಮ ಪ್ರೋಟೀನ್ ಪ್ರಮಾಣ ಇರುತ್ತದೆ. ಆದರೆ ವಿರೋಧಿ ಪೋಷಕಾಂಶಗಳಿಂದ ಸಂಪೂರ್ಣ ಪ್ರೋಟೀನ್ ದೊರೆಯುವುದಿಲ್ಲ. ಹಾಗಾದರೆ ಏನು ಮಾಡುವುದು? ಈ ವಿರೋಧಿ ಪೋಷಕಾಂಶಗಳನ್ನು ಹೊರಹಾಕಲು ಮನೆಯಲ್ಲೇ ಸುಲಭವಾಗಿ ನೆನೆಸುವುದು, ಹುರಿಯುವುದು, ಪುಡಿ ಮಾಡುವುದು, ಹುದುಗುವುದು ಅಂದರೆ ಫರ್ಮೆಂಟೇಷನ್ ಇವುಗಳನ್ನು ಮಾಡಿದರೆ ಸ್ವಲ್ಪ ಪ್ರಮಾಣದಲ್ಲಿ ದೇಹಕ್ಕೆ ಪ್ರೋಟೀನ್ ದೊರೆಯುತ್ತದೆ. ಆದರೆ ನೈಸರ್ಗಿಕವಾಗಿ ಧಾನ್ಯಗಳು ಮತ್ತು ಬೇಳೆಗಳಲ್ಲಿ ಕುಂದುಕೊರತೆ ಇರುತ್ತದೆ. ಅದು ಏನೆಂದರೆ ಧಾನ್ಯಗಳಲ್ಲಿ ಲೈಸೀನ್ ಎಂಬ ಅಮೈನೋ ಆಮ್ಲ ಮತ್ತು ಕಾಳು ಬೇಳೆಗಳಲ್ಲಿ ಸಿಸ್ಟೀನ್ ಮೀಥಿಯೋನಿನ್ ಕೊರತೆ ಇರುತ್ತದೆ. ಇದರಿಂದಾಗಿ ಧಾನ್ಯಗಳು ಮತ್ತು ಬೇಳೆಕಾಳುಗಳು ಸಂಪೂರ್ಣ ಪ್ರೋಟೀನ್ ಬದ್ಧ ಆಹಾರವಾಗಲು ಆಗುವುದಿಲ್ಲ. ಹೀಗೆ ಇದ್ದರೆ ತೊಂದರೆ ಏನು ಎಂದು ನೀವು ಯೋಚಿಸಬಹುದು. ದೀರ್ಘಕಾಲದಲ್ಲಿ ಈ ಅಮೈನೋ ಆಮ್ಲ ದೇಹಕ್ಕೆ ಸಿಗದಿದ್ದರೆ ಕೊರತೆ ಅಸ್ವಸ್ಥತೆ ಅಂದರೆ ಡೆಫಿಷಿಯನ್ಸಿ ಡಿಸಾರ್ಡರ್ ಶುರುವಾಗುತ್ತದೆ. ಈಗ ಮಾಂಸಾಹಾರಿಗಳಾದರೆ ತೊಂದರೆ ಇಲ್ಲ. ಮೊಟ್ಟೆ, ಮೀನು ಇತ್ಯಾದಿಗಳಿಂದ ಸಂಪೂರ್ಣ ಪ್ರೋಟೀನ್ ದೊರೆಯುತ್ತದೆ. ಹಾಗಾದರೆ ಸಸ್ಯಾಹಾರಿಗಳು ಏನು ಮಾಡಬೇಕು? ಡಯಟರಿ ಸಪ್ಲಿಮೆಂಟ್ ಮೊರೆ ಹೋಗಬೇಕಾ? ಖಂಡಿತವಾಗಿಯೂ ಇಲ್ಲ. ನಾವು ಧಾನ್ಯ ಮತ್ತು ಬೇಳೆಕಾಳು ಮಿಶ್ರಿತ ಆಹಾರ ತಿಂದರೆ ಸಾಕು, ಉತ್ತಮ ಪ್ರಮಾಣದ ಪ್ರೋಟೀನ್ ದೊರೆಯುತ್ತದೆ. ಆದರೆ ಗಮನ ಹರಿಸಬೇಕಾದ ವಿಷಯವೇನೆಂದರೆ ವಿರೋಧಿ ಪೋಷಕಾಂಶಗಳನ್ನು ತೆಗೆಯಲು ಪ್ರಕ್ರಿಯೆಗಳನ್ನು ಅಳವಡಿಸಿಕೊಳ್ಳುವುದು. ಇದಕ್ಕೆ ಉತ್ತಮ ಉದಾಹರಣೆ ಇಡ್ಲಿ ಅಥವಾ ದೋಸೆ. ಇದರಲ್ಲಿ ಅಕ್ಕಿ ಮತ್ತು ಉದ್ದಿನಕಾಳು ಇರುವ ಕಾರಣ ಎಲ್ಲ ಅಮೈನೋ ಆಮ್ಲ ದೊರೆಯುತ್ತದೆ ಮತ್ತು ನೆನೆಸಿ ರುಬ್ಬಿ ಹುದುಗುವುದರಿಂದ ಎಲ್ಲ ವಿರೋಧಿ ಪೋಷಕಾಂಶಗಳು ತೊಲಗುತ್ತದೆ. ಹಾಗಾಗಿ ತಿಂಡಿಗೆ ಕಾರ್ನ್ಫ್ಲೇಕ್ಸ್, ಮ್ಯೂಸ್ಲಿ ಮೊರೆ ಹೋಗುವ ಬದಲು ಮನೆಯಲ್ಲೇ ಮಾಡಿದ ದೋಸೆ ಅಥವಾ ಇಡ್ಲಿ ಇಂತಹ ಆಹಾರವನ್ನು ಸೇವಿಸುವುದು ಒಳಿತು. ಇದರ ಪ್ರಮುಖ ಪ್ರಯೋಜನ ಏನೆಂದರೆ ಹುದುಗುವುದರಿಂದ ವೈಟಮಿನ್ ಬಿ ಟ್ವೆಲ್ ಅಂಶ ಇದರಲ್ಲಿ ಉತ್ಪತ್ತಿಯಾಗುತ್ತದೆ. ಇದು ಕರುಳಿನಲ್ಲಿ ಉತ್ತಮ ಬ್ಯಾಕ್ಟೀರಿಯಾ ವೃದ್ಧಿಸುತ್ತದೆ ಮತ್ತು ಇದರಿಂದ ರೋಗ ನಿರೋಧಕ ಶಕ್ತಿ ಸುಧಾರಿಸುತ್ತದೆ. ಆಗ ಯಾವುದೇ ಕೃತಕ ರೋಗ ನಿರೋಧಕ ಶಕ್ತಿ ವರ್ಧಕದ ಮೊರೆ ಹೋಗುವ ಅಗತ್ಯ ನಮಗಿಲ್ಲ. ಹಾಲು ಮತ್ತು ಹಾಲು ಉತ್ಪನ್ನಗಳ ವಿಷಯಕ್ಕೆ ಬರುವುದಾದರೆ ಅದು ತುಂಬಾ ಮುಖ್ಯ. ಏಕೆಂದರೆ ಹಾಲಿನಲ್ಲಿ calcium, vitamin D, vitamin B twelve, vitamin B two, potassium ಹೇರಳವಾಗಿ ಇರುತ್ತದೆ. ಆದರೆ ಈಗಿನ ಪೀಳಿಗೆಗೆ ಹಾಲು ಕುಡಿದರೆ ದಪ್ಪವಾಗುತ್ತೇವೆ ಎಂಬ ಭರವಸೆ ಆಗಿದೆ. ಹಾಗಾಗಿ ಅವರು almond milk, coconut milk, soy milk ಇಂತಹ ಪದಾರ್ಥಗಳನ್ನು ಹಾಲಿನ ಬದಲಿಗೆ ಸೇವಿಸುತ್ತಾರೆ. ಇದರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ವಿವಿಧತೆ ಇದ್ದರೆ ಎಲ್ಲ ಆಹಾರದ ಒಳ್ಳೆಯ ಅಂಶ ನಮ್ಮ ದೇಹಕ್ಕೆ ದೊರೆಯುತ್ತದೆ. ಹಾಲಿನೊಂದಿಗೆ ಮತ್ತೊಂದು ಸಮಸ್ಯೆ ಏನೆಂದರೆ ಅದು ಕಲಬೆರಕೆ ಮತ್ತು ರಾಸಾಯನಿಕ ಪದಾರ್ಥಗಳ ಉಪಯೋಗ. ಉದಾಹರಣೆಗೆ ಸ್ಟೀರಾಯ್ಡ್ಸ್. ಹೆಚ್ಚು ಹಾಲು ಉತ್ಪಾದಿಸಲು ಹಸುವಿಗೆ ಸ್ಟೀರಾಯ್ಡ್ ಕೊಡಲಾಗುತ್ತದೆ. ಆದರೆ ಇದು ಮಿತವಾಗಿ ಬಳಸಿದರೆ ಏನೂ ತೊಂದರೆ ಇಲ್ಲ. ಕೆಲವರು ಹಣದ ಆಸೆಗೆ ಹೆಚ್ಚು ಡೋಸೇಜ್ ಸ್ಟೀರಾಯ್ಡ್ ಕೊಡುತ್ತಾರೆ. ಇದರಿಂದಾಗಿ ಅಧಿಕ ಪ್ರಮಾಣ ಆದ್ದರಿಂದ ಸ್ವಲ್ಪ ಹಾಲಿನಲ್ಲೂ ಬೆರೆತು ಹೋಗುತ್ತದೆ. ಆದರೆ ಈಗ ಸರ್ಕಾರ ಇದನ್ನು ಹತೋಟಿಗೆ ತರಲು ಎಲ್ಲ ರೀತಿಯ ಪರೀಕ್ಷೆ ಮಾಡಿ ಉತ್ತಮ ಗುಣಮಟ್ಟದ ಹಾಲನ್ನು ಜನರಿಗೆ ನೀಡುತ್ತಿದ್ದಾರೆ. ಹಾಗಾಗಿ ಪ್ಯಾಕ್ಡ್ ಮತ್ತು ಪ್ರಮಾಣಿತ ಉತ್ಪನ್ನಗಳನ್ನು ಮಾತ್ರ ಸೇವಿಸಿ. ಇನ್ನು ನಮ್ಮ ಬದಲಾದ ಜೀವನ ಶೈಲಿಯಿಂದ ನಮ್ಮ ಕರುಳಿನ ಬ್ಯಾಕ್ಟೀರಿಯಾದ ಸಂಯೋಜನೆ ಬದಲಾಗುತ್ತಿದೆ. ಹೀಗಾಗಿ ತುಂಬಾ ಜನರು ಲ್ಯಾಕ್ಟೋಸ್ ಅಸಹಿಷ್ಣುತೆಗೆ ಅಂದರೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್ಗೆ ಒಳಗಾಗುತ್ತಿದ್ದಾರೆ. ಹೀಗೆ ಆದಾಗ ಹಾಲು ಸೇವಿಸಲು ಆಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಅವರು ಮೊಸರು ಅಥವಾ ಮಜ್ಜಿಗೆ ಸೇವಿಸಬಹುದು. ಇದರಿಂದ ಪೌಷ್ಟಿಕಾಂಶ ದೊರೆಯುತ್ತದೆ. ಈವರೆಗೆ ಎಲ್ಲ ಆಹಾರ ಪದಾರ್ಥಗಳು ಸಸ್ಯಾಹಾರಿ ಆಗಿತ್ತು. ಇನ್ನು ಮಾಂಸಾಹಾರಿ ಪ್ರೋಟೀನ್ ಮೂಲಕ್ಕೆ ಬರುವುದಾದರೆ ಮೀನು, ಮೊಟ್ಟೆ, ಮಾಂಸ, ಕೋಳಿ ಎಲ್ಲವೂ ಉತ್ತಮ ಗುಣಮಟ್ಟದ ಪ್ರೋಟೀನ್ ನೀಡುತ್ತದೆ. ಆದರೆ ಇದರ ಸಂಬಂಧಿತ ಒಂದು ಸಮಸ್ಯೆ ಎಂದರೆ ಅದು ಕೊಲೆಸ್ಟ್ರಾಲ್ ಅಂದರೆ ಬೊಜ್ಜಿನ ಸಮಸ್ಯೆ. ಹಾಗಾದರೆ ಏನು ಮಾಡುವುದು? ಇದಕ್ಕೆ ಪರಿಹಾರ ಮಿತವಾದ ಸೇವನೆ. ಕೆಲವು ಸಮುದಾಯದಲ್ಲಿ ದಿನನಿತ್ಯ ಮಾಂಸಾಹಾರಿ ಪದಾರ್ಥ ಸೇವಿಸುತ್ತಾರೆ. ಇದು ತಪ್ಪಲ್ಲ. ಆದರೆ ಮಿತದಲ್ಲಿ ಮತ್ತು ತರಕಾರಿಗಳೊಂದಿಗೆ ತಿಂದರೆ ತರಕಾರಿಯ ನಾರಿನಾಂಶವು ಕೊಬ್ಬನ್ನು ಬಂಧಿಸಿ ದೇಹ ಸೇರಲು ಬಿಡುವುದಿಲ್ಲ. ಹೀಗೆ ಯಾವ ಹೃದಯ ಸಂಬಂಧಿ ಕಾಯಿಲೆಯೂ ಆಗುವುದಿಲ್ಲ. ಆದರೆ ನಾವು ಈ ಮಾಂಸಾಹಾರಿ ಪದಾರ್ಥ ಹೇಗೆ ತಿನ್ನುತ್ತೇವೆ ಎಂಬುದು ಕೂಡ ಮುಖ್ಯ. ಅತಿಯಾದ ಎಣ್ಣೆ, ಮಸಾಲೆ ಎಲ್ಲ ಹಾಕಿ ತಿಂದರೆ ಇದು ಒಳ್ಳೆಯದು ಅಲ್ಲ. ವಿಟಮಿನ್ ಮತ್ತು ಖನಿಜದ ಭಂಡಾರವಾದ ಸೊಪ್ಪು, ತರಕಾರಿ ಮತ್ತು ಹಣ್ಣುಗಳ ಬಗ್ಗೆ ಮಾತಾಡೋಣ.
ಇವುಗಳನ್ನು ದಿನನಿತ್ಯ ತಿನ್ನುವುದು ಉತ್ತಮ. ಇವುಗಳಲ್ಲಿ ಆಂಟಿ ಆಕ್ಸಿಡೆಂಟ್ ಸಮೃದ್ಧವಾಗಿ ಇರುತ್ತದೆ ಹಾಗೂ ಪ್ರತಿ ಬಣ್ಣದ ತರಕಾರಿ ಮತ್ತು ಹಣ್ಣಿಗೆ ಅದರದೇ ವಿಶೇಷತೆ ಇರುತ್ತದೆ. ಹೀಗಾಗಿ ಒಂದೇ ಬಗೆ ತಿನ್ನದೆ ಎಲ್ಲ ಪ್ರಕಾರದ ಹಣ್ಣು ತರಕಾರಿ ತಿನ್ನುವುದು ಉತ್ತಮ. ದಿನಕ್ಕೆ ಮೂರು ಬಾರಿ ಹಣ್ಣು ತರಕಾರಿ ತಿಂದರೆ ಯಾವುದೇ ಡಯಟರಿ ಸಪ್ಲಿಮೆಂಟ್ ಅಗತ್ಯ ನಮ್ಮ ದೇಹಕ್ಕೆ ಇರುವುದಿಲ್ಲ. ಆದರೆ ಹೇಗೆ ತಿನ್ನುವುದು ಎಂಬುದು ಮುಖ್ಯ. ಇಡೀ ಹಣ್ಣುಗಳನ್ನು ತಿಂದರೆ ಅದರ ನಾರಿನಾಂಶ ದೇಹಕ್ಕೆ ಹೋಗಿ ಹೊಟ್ಟೆ ತುಂಬಿದ ಅನುಭವ ನೀಡುತ್ತದೆ. ಅದೇ ಜ್ಯೂಸ್ ಮಾಡಿದರೆ ಎಲ್ಲ ನಾರಿನಾಂಶ ಕಳೆದು ಹೋಗುತ್ತದೆ. ಹಾಗಂತ ಜ್ಯೂಸ್ ಕೆಟ್ಟದಲ್ಲ. ಯಾವಾಗ ಯಾವುದು ತಿನ್ನಬೇಕೆಂದು ನಮಗೆ ಗೊತ್ತಿರಬೇಕು. ದೇಹದಲ್ಲಿ ನಿತ್ರಾಣವಾಗುತ್ತಿದ್ದರೆ ಜ್ಯೂಸ್ ಉತ್ತಮ ಆಯ್ಕೆ. ಏಕೆಂದರೆ ಅದು ತಕ್ಷಣವೇ ದೇಹದಲ್ಲಿ ಹೀರಿ ಗ್ಲುಕೋಸ್ ಬಿಡುಗಡೆ ಮಾಡುತ್ತದೆ. ತುರ್ತು ಸಂದರ್ಭ ಇಲ್ಲದಿದ್ದರೆ ಪೂರ್ಣ ಹಣ್ಣನ್ನು ಸೇವಿಸುವುದು ಒಳಿತು. ಇನ್ನೊಂದು ಪ್ರಮುಖ ಆಹಾರ ಗುಂಪು ಎಣ್ಣೆ. ಹೆಚ್ಚಾಗಿ ಜನರಿಗೆ ಇದರ ಮಹತ್ವವೇ ಅರಿಯದು. ಅವರ ಪ್ರಕಾರ ಎಣ್ಣೆ ದೇಹಕ್ಕೆ ಒಳ್ಳೆಯದಲ್ಲ, ದಪ್ಪವಾಗುತ್ತೇವೆ. ಈ ಪರಿಕಲ್ಪನೆ ತಪ್ಪು. ಏಕೆಂದರೆ ಎಣ್ಣೆ ನಮ್ಮ ದೇಹಕ್ಕೆ ಬೇಕಾದ vitamin A, D, E, K ಪೂರೈಸುತ್ತದೆ. ಇನ್ನು ಆಹಾರಕ್ಕೆ ರುಚಿಯನ್ನೂ ಕೊಡುತ್ತದೆ. ಆದರೆ ಅತಿಯಾದರೆ ಅಮೃತ ಕೂಡ ವಿಷವೆಂಬುವಂತೆ ಅತಿಯಾದ ಎಣ್ಣೆ ಸೇವನೆ ಹಾನಿಕಾರಕ. ದಿನಕ್ಕೆ ಮೂರರಿಂದ ನಾಲ್ಕು ಚಮಚ ಎಣ್ಣೆ ಸಾಕಾಗುತ್ತದೆ. ಅಪರೂಪಕ್ಕೆ ಕರಿದ ತಿಂಡಿ ತಿಂದರೆ ತೊಂದರೆ ಇಲ್ಲ. ದಿನನಿತ್ಯ ತಿಂದರೆ ಬೊಜ್ಜು ಮತ್ತು ಹೃದಯ ಸಂಬಂಧಿತ ಕಾಯಿಲೆ ಆಗಬಹುದು. ಈಗಿನ ಜನರು ಅದಕ್ಕೆ ಹೆದರಿ ತುಪ್ಪ ಸಹ ತಿನ್ನುವುದಿಲ್ಲ. ಆದರೆ ಅದು ತಪ್ಪು. ತುಪ್ಪವು ನಮ್ಮ ಮಂಡಿಯ ಕೀಲು ದ್ರವ ಉತ್ಪಾದಿಸಲು ಸಹಾಯಕಾರಿ. ಆದರೆ ವಾರಕ್ಕೆ ಎರಡು ಅಥವಾ ಮೂರು ಚಮಚ ಅನ್ನದಲ್ಲಿ ಹಾಕಿ ಸೇವಿಸುವುದು ಉತ್ತಮ. ಅದು ಬಿಟ್ಟು ಸಿಹಿ ತಿನಿಸು ತಿಂದರೆ ಏನೂ ಪ್ರಯೋಜನವಿಲ್ಲ. ಇನ್ನು ಬೀಜಗಳು ಮತ್ತು ಎಣ್ಣೆ ಬೀಜಗಳು ಈಗಿನ ಕಾಲದಲ್ಲಿ ಹೆಚ್ಚು ಉಪಯೋಗವಾಗುತ್ತಿವೆ. ಯಾರು ನೋಡಿದರೂ ನಾನು ಸೀಡ್ ಮಿಕ್ಸ್, ಚಿಯಾ ಸೀಡ್, ಅಗಸೆ ಬೀಜ ತಿನ್ನುತ್ತೇನೆ ಎನ್ನುತ್ತಾರೆ. ಆದರೆ ಇವುಗಳನ್ನು ನಾವು ಮಿತದಲ್ಲಿ ತಿನ್ನಬೇಕು. ದಿನಕ್ಕೆ ಒಂದು ಚಮಚ ಸಾಕು. ಏಕೆಂದರೆ ಇವುಗಳು ಉತ್ತಮ ಕೊಬ್ಬಿನ ಕೇಂದ್ರೀಕೃತ ಮೂಲ, ಒಟ್ಟಿಗೆ ನಾರಿನಾಂಶವೂ ಇರುತ್ತದೆ. ಹೆಚ್ಚು ತಿಂದು ನೀರು ಸೇವಿಸದಿದ್ದರೆ ಮಲಬದ್ಧತೆ ಆಗಬಹುದು. ಇಷ್ಟೆಲ್ಲ ಉತ್ತಮ ಗುಣವುಳ್ಳ ಆಹಾರ ಗುಂಪುಗಳನ್ನು ನಾವು ಆದಷ್ಟು ನಮ್ಮ ದೈನಂದಿನ ಜೀವನದಲ್ಲಿ ತಿನ್ನಬೇಕು. ನಾವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದ ಮುಖ್ಯ ವಿಷಯವೇನೆಂದರೆ ಹಳೆಯ ಆಹಾರ ಪದ್ಧತಿಯನ್ನು ಅನುಸರಿಸುವುದು. ಏಕೆಂದರೆ ನಮ್ಮ ಜೀನ್ಗಳು ಅಂತಹ ಆಹಾರ ಸಿಕ್ಕಾಗ ಮಾತ್ರ ಉತ್ತಮವಾಗಿ ಕೆಲಸ ಮಾಡುತ್ತವೆ. ನಮ್ಮ ಜೀನ್ ನಮಗೆ ನಮ್ಮ ಹಿರಿಯರಿಂದ ಆನುವಂಶಿಕವಾಗಿರುವುದು. ಹಾಗಾಗಿ ಅದು ಅವರ ಆಹಾರ ಪದ್ಧತಿಗೆ ಸರಿಹೊಂದಿಕೊಂಡಿರುತ್ತದೆ. ನಾವು ಹೊಸ ಪದಾರ್ಥ ಅಥವಾ ಪದ್ಧತಿ ಅಳವಡಿಸಿದಾಗ ಅದು ನಮ್ಮ ಜೀನ್ನಲ್ಲಿ ವ್ಯತ್ಯಾಸ ಮಾಡುತ್ತದೆ. ಆಗ ನಮ್ಮ ಮುಂದಿನ ಪೀಳಿಗೆಗೆ ನಾವು ಉತ್ತಮ ಮಟ್ಟದ ಆನುವಂಶಿಕ ವಸ್ತು ವರ್ಗಾಯಿಸಲು ವಿಫಲರಾಗಬಹುದು. ಇದಕ್ಕೆ ಉತ್ತಮ ಉದಾಹರಣೆ ನಮ್ಮ ಅಜ್ಜ ಅಜ್ಜಿ ಇಂದಿಗೂ ಸಕ್ರಿಯರಾಗಿರುತ್ತಾರೆ. ಅವರಿಗೆ ಎಂಬತ್ತು ತೊಂಬತ್ತು ವಯಸ್ಸಿನಲ್ಲಿ ಬಲಹೀನತೆ ಕಾಣಿಸಿಕೊಳ್ಳಬಹುದು. ಏಕೆಂದರೆ ಅವರ ಹೆಚ್ಚು ಆಹಾರ ಸೇವನೆ ಪಾಶ್ಚಿಮಾತ್ಯತೆ ಇರಲಿಲ್ಲ. ಅವರು ಸಿಕ್ಕಿದ್ದನ್ನು ತಿಂದು ಬದುಕಿದರು. ಆದರೆ ನಮಗೆ ಈಗ ಮೂವತ್ತು ದಾಟಿದ ಕೂಡಲೇ ಎಲ್ಲ ಸಮಸ್ಯೆ ಶುರುವಾಗುತ್ತದೆ. ಇದಕ್ಕೆ ಕಾರಣ ತಪ್ಪು ಆಹಾರದ ಆಯ್ಕೆ, ಹೊಸತನವನ್ನು ಅಳವಡಿಸಿಕೊಳ್ಳುವುದು. ಆದರೆ ನಮ್ಮ ಪಾರಂಪರಿಕ ಆಹಾರ ಪದ್ಧತಿಯನ್ನು ಎಂದೂ ತೊರೆಯಬಾರದು. ಎರಡು ಜೊತೆ ಜೊತೆಯಲ್ಲಿ ಸಾಗುವುದು ಉತ್ತಮ. ಆಗ ಆಯಸ್ಸು ಹೆಚ್ಚಾಗುತ್ತದೆ ಮತ್ತು ನಾವು ರೋಗಗಳಿಗೆ ಹೆಚ್ಚಾಗಿ ತುತ್ತಾಗುವುದಿಲ್ಲ. ನಾವು ಯಾವಾಗಲೂ ಆಹಾರವನ್ನು ಔಷಧಿಯಂತೆ ಮಿತದಲ್ಲಿ ಸೇವಿಸಿದರೆ ಆರೋಗ್ಯವಂತರಾಗಿರುತ್ತೇವೆ. ಇದಕ್ಕೆ ಅನುಗುಣವಾಗಿ ಏನು ಮಾಡಬಹುದೆಂದು ನಾನು ಹೇಳುತ್ತೇನೆ. ಕನಿಷ್ಠ ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ರಿಸಲು ಪ್ರಯತ್ನಿಸಬೇಕು. ಅನಂತರ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಚಹಾ ಅಥವಾ ಕಾಫಿ ಸೇವಿಸುವ ಬದಲಿಗೆ ಜೀರಿಗೆ ನೀರು, ಓಮಾ ನೀರು, ಸೋಂಪು ನೀರು ಸೇವಿಸಿ. ಇದು ದೇಹದ ಚಯಾಪಚಯ ಅಂದರೆ ಮೆಟಬಾಲಿಸಂ ಅನ್ನು ವೃದ್ಧಿಸುತ್ತದೆ. ಅನಂತರ ಮನೆಯಲ್ಲೇ ಮಾಡಿದ ತಾಜಾ ತಿಂಡಿ ಊಟವನ್ನು ಸೇವಿಸಬೇಕು. ಇನ್ನು ಮಧ್ಯದಲ್ಲಿ ಹಸಿವಾದರೆ ಚಿಪ್ಸ್, ಬಿಸ್ಕೆಟ್ ಬದಲಿಗೆ ಹಣ್ಣು, ಐದರಿಂದ ಆರು ಗೋಡಂಬಿ, ಪಿಸ್ತಾ ಅಥವಾ ಆಕ್ರೋಟ್ ಸೇವಿಸಬಹುದು. ಇನ್ನು ರಾತ್ರಿ ಮಲಗುವ ಮುನ್ನ ಹಣ್ಣು ಸೇವಿಸಬೇಡಿ. ಏಕೆಂದರೆ ರಾತ್ರಿ ನಮ್ಮ ದೇಹದ ಆಹಾರ ಜೀರ್ಣಶಕ್ತಿ ಕಡಿಮೆ ಇರುತ್ತದೆ. ಆಗ ಹಣ್ಣಲ್ಲಿ ಇರುವ ಸಕ್ಕರೆ ಹುದುವಿಕೆ ಆಗಿ ಆಮ್ಲೀಯತೆ ಅಥವಾ ಉಬ್ಬುರುವಿಕೆ ಆಗಬಹುದು. ಹಾಗಾಗಿ ರಾತ್ರಿ ಊಟದ ಮೊದಲು ಹಣ್ಣನ್ನು ಸೇವಿಸಿ. ಈ ಸುಲಭವಾದ ಸಲಹೆಗಳನ್ನು ಅಳವಡಿಸಿದರೆ ಆರೋಗ್ಯವು ವೃದ್ಧಿಯಾಗುತ್ತದೆ.